ನಮಸ್ಕಾರ. ತುಳಸಿ ಹಬ್ಬಕ್ಕೆ ಒಂದು ಆರತಿ ಹಾಡು, ತುಳಸಿಗೆ ಆರತಿ ಮಾಡುವ ಒಂದು ಸಂಪ್ರದಾಯದ ಹಾಡನ್ನು ಹೇಳ್ತಾ ಇದ್ದೇನೆ. ಮಂಗಳಾರತಿ ತಂದು ಬೆಳಗಿರೆ ಅಂಗನೆ ಶ್ರೀ ತುಳಸಿಗೆ, ಅಂಗನೆ ಶ್ರೀ ತುಳಸಿಗೆ, ಮುದ್ದು ರಂಗನಾಥನ ಮಡದಿಗೆ. ಮಂಗಳಾರತಿ ತಂದು ಬೆಳಗಿರೆ ಅಂಗನೆ ಶ್ರೀ ತುಳಸಿಗೆ. ಲುಲ್ಲುರುಳಿ ಪೈಜಣವು ಘಿಲ್ಲು ಘಿಲ್ಲೆಂಬ ಶಬ್ದವು, ಮೆಲ್ಲ ಮೆಲ್ಲನೆ ಹೆಜ್ಜೆ ಇಡುತ್ತಾ ಬರುವ ತುಳಸಿ ದೇವಿಗೆ. ಮಂಗಳಾರತಿ ತಂದು ಬೆಳಗಿರೆ ಅಂಗನೆ ಶ್ರೀ ತುಳಸಿಗೆ. ಚೌರಿ ರಾಗುಟಿ ಚಂದ್ರ ಕ್ಯಾದಿಗಿ ಹೆರಳು ಬಂಗಾರ ಹೊಳೆಯುತ್ತ, ಅರಳು ಮಲ್ಲಿಗೆ ಜಾಜಿ ಸಂಪಿಗೆ ಧವನ ಕುಸುಮವ ಮುಡಿಸಿರೆ. ಮಂಗಳಾರತಿ ತಂದು ಬೆಳಗಿರೆ ಅಂಗನೆ ಶ್ರೀ ತುಳಸಿಗೆ. ಶೇಷಗಿರಿಯಲಿ ವಾಸವಾಗಿಹ ಕೇಶವನ ಅತಿ ಪ್ರಿಯಳ, ವಾಸುದೇವನ ಕೊರಳಿಗೆ ಮಾಲೆಯ ತಾ ಹಾಕಿಹಳಿಗೆ. ಮಂಗಳಾರುತಿ ತಂದು ಬೆಳಗಿರೆ ಅಂಗನೆ ಶ್ರೀ ತುಳಸಿಗೆ, ಅಂಗನೆ ಶ್ರೀ ತುಳಸಿಗೆ, ಮುದ್ದು ರಂಗನಾಥನ ಮಡದಿಗೆ. ಮಂಗಳಾರುತಿ ತಂದು ಬೆಳಗಿರೆ ಅಂಗನೆ ಶ್ರೀ ತುಳಸಿಗೆ, ಅಂಗನೆ ಶ್ರೀ ತುಳಸಿಗೆ, ಅಂಗನೆ ಶ್ರೀ ತುಳಸಿಗೆ.